ಎಲ್ಲರಿಗೂ ನಮಸ್ಕಾರ. ಆಸ್ಟ್ರೇಲಿಯಾ ವರ್ಸಸ್ ಸೌತ್ ಆಫ್ರಿಕಾ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಕಮ್ ಬ್ಯಾಕ್ ಮಾಡಿ ಗೆಲುವನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಮೊದಲ ಮ್ಯಾಚ್ ಈ ಸೀರೀಸ್ನಲ್ಲಿ ಆಸ್ಟ್ರೇಲಿಯಾ ವಿನ್ ಆಗಿತ್ತು. ಈ ಮ್ಯಾಚ್ ಸೌತ್ ಆಫ್ರಿಕಾ ವಿನ್ ಆಗಿದ್ದಾರೆ. ಸೊ ಹಾಗಾಗಿ ಸೀರೀಸ್ ಈಕ್ವಲ್ ಆಗಿದೆ, ಇನ್ನು ಡಿಸೈಡರ್ ಅಂತ ಸೀರೀಸ್ ನಿಂತಿದೆ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಡೆವಾಲ್ಡ್ ಬ್ರೇವಿಸ್ ಅವರಿಂದ ಅದ್ಭುತವಾದ ಹಂಡ್ರೆಡ್ ಕೂಡ ಬಂದಿದೆ. ಸೊ ನೋಡೋಣ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋದ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲು ಸೌತ್ ಆಫ್ರಿಕಾ ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ಸೌತ್ ಆಫ್ರಿಕಾ ತಂಡಕ್ಕೆ ಚೆನ್ನಾಗಿಯೇ ಆರಂಭ ಸಿಗುತ್ತೆ. ರಿಕಲ್ಟನ್ ಮತ್ತು ಮಾರ್ಕರಮ್ ಅವರಿಂದ ಮೂವತ್ನಾಲ್ಕು ರನ್ಗಳನ್ನು ಬೇಗನೆ ಕಲೆ ಹಾಕಿದ್ರು. ಆಮೇಲೆ ಸ್ವಲ್ಪ ಕೊಲ್ಯಾಪ್ಸ್ ಆದರು ಅಂತಲೇ ಹೇಳ್ಬೋದು. ರಿಕಲ್ಟನ್, ಮಾರ್ಕ್ರಮ್ ಹಾಗೆಯೇ ಲುವಾನ್ ಪ್ರಿಟೋರಿಯಸ್ ಬೇಗನೆ ಔಟ್ ಆಗ್ತಾರೆ. ಹತ್ ಐವತ್ತೇಳಕ್ಕೆ ಮೂರು ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿದೆ ತಂಡಕ್ಕೆ ಡೆವಾಲ್ಡ್ ಬ್ರೇವಿಸ್ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಜೊತೆ ಆಟ ಸಖತ್ ಆಸರೆ ಆಗುತ್ತೆ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಯಾಕಂದರೆ ಇದು ಅಂತಿಂತ ಪಾರ್ಟ್ನರ್ಶಿಪ್ ಆಗಿರಲಿಲ್ಲ, ಬರೋಬ್ಬರಿ ನೂರ ಇಪ್ಪತ್ತಾರು ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು. ಈ ಪಾರ್ಟ್ನರ್ಶಿಪ್ಪಲ್ಲಿ ಬ್ರೇವಿಸ್ ಅಬ್ಬರದ ಬ್ಯಾಟಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸ್ಟಬ್ಸ್ ಅವ್ರಿಗೆ ಸಾಥ್ ಕೊಡ್ತಾರೆ ಇನ್ಫ್ಯಾಕ್ಟು. ಸೊ ಅದ್ಭುತವಾದ ಇನ್ನಿಂಗ್ಸು ನೋಡೋಕ್ಕೆ ಸಿಕ್ತು ಡೆವಾಲ್ಡ್ ಬ್ರೇವಿಸ್ ಅವರಿಂದ. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಇನ್ಫ್ಯಾಕ್ಟ್ ಯಾವ ಬೌಲರ್ಗೂ ಬಿಡಲಿಲ್ಲ ಅಂತಲೇ ಹೇಳ್ಬೋದು. ಸೊ ಐವತ್ತಾರು ಬಾಲ್ನಲ್ಲಿ ನೂರ ಇಪ್ಪತ್ತೈದು ರನ್ ಹೊಡಿತಾರೆ ಡೆವಾಲ್ಡ್ ಬ್ರೇವಿಸ್ ಅವರು. ಕೊನೆ ತನಕ ಇರ್ತಾರೆ, not out ಆಗಿನೇ ಉಳಿತಾರೆ ಅಂತಲೇ ಹೇಳ್ಬೋದು. ಹನ್ನೆರಡು ಬೌಂಡ್ರಿ ಹಾಗೂ ಎಂಟು ಸಿಕ್ಸರ್ ಇರುತ್ತೆ ಇವರ ಇನ್ನಿಂಗ್ಸ್ನಲ್ಲಿ. ಸೊ ವಾಂಡರ್ ಡೂಸೆನ್ನು, ಬಾಷ್ ಹಾಗೇನೆ ಮತ್ತೆ ಯಾರು ಜಾಸ್ತಿ ಬ್ಯಾಟಿಂಗ್ ಚೆನ್ನಾಗಿ ಆಡಲಿಲ್ಲ ಕೊನೆಯಲ್ಲಿ. ಸೊ ಸ್ಟಬ್ಸ್ ಔಟ್ ಆದ ಬಳಿಕ ಬ್ರೇವಿಸೇನೆ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮೇನ್ ಬೌಲರ್ ಆದ ಹೇಜಲ್ವುಡ್ ಅವ್ರಿಗೂ ಕೂಡ ಜಾಸ್ತಿ ರನ್ಸ್ ಬಂತು, ಅವರೇ ದುಬಾರಿ ಆದರು ಅಂತಲೇ ಹೇಳ್ಬೋದು. ಡ್ವಾರ್ಶಸ್ ಅವರನ್ನು ಬಿಟ್ಟರೆ ಮತ್ತೆ ಮತ್ತೆ ಯಾರು ಎಕನಾಮಿಕಲ್ ಆಗಿ ಬೌಲಿಂಗ್ ಹಾಕಿಲ್ಲ. ಸೊ ಇದರೊಂದಿಗೆ ಸೌತ್ ಆಫ್ರಿಕಾ ಬರೋಬ್ಬರಿ ಇನ್ನೂರ ಹದಿನೆಂಟು ರನ್ನನ್ನು ಕಲೆ ಹಾಕತ್ತೆ ಇಪ್ಪತ್ತು ಓವರ್ನಲ್ಲಿ. ಸೊ ಇದನ್ನು ಬೆನ್ನತ್ತಿದ ಆಸ್ಟ್ರೇಲಿಯಾ ತಂಡಕ್ಕೆ ಆರಂಭಿಕ ಆಘಾತ ಅನುಭವಿಸ್ತಾರೆ. ಯಾಕಂದರೆ ಹೆಡ್ ಮತ್ತು ಗ್ರೀನ್ ಇನ್ಫಾರ್ಮ್ ಬ್ಯಾಟರ್ಸ್ ಬೇಗನೆ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇಬ್ಬರು ಬೇಗನೆ ಔಟ್ ಆದ ಬಳಿಕ ಒಂದು ಸಣ್ಣ ಪಾರ್ಟ್ನರ್ಶಿಪ್ ಬರುತ್ತೆ ಮಾರ್ಷ್ ಮತ್ತು ಡೇವಿಡ್ ಅವರಿಂದ. ಇನ್ ಇನ್ಫ್ಯಾಕ್ಟ್ ಇದು ಡಮಾರ್ ಡಿಮಿರ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಅಬ್ಬರದ ಬ್ಯಾಟಿಂಗ್ ಮಾಡ್ತಾರೆ ಟಿಮ್ ಡೇವಿಡ್ ಅವರು. ಸೊ ಇನ್ನೇನು ಚೆನ್ನಾಗಿ ಬರ್ತಿದೆ ಅನ್ನೋಷ್ಟರಲ್ಲಿ ಮಾರ್ಷ್ ಔಟ್ ಆಗ್ತಾರೆ. ಸೊ ಆದರೂ ಕೂಡ ಬಿಡೋದಿಲ್ಲ ಟಿಮ್ ಡೇವಿಡ್ ತಮ್ಮ ಆಟನ. ಸೊ ನಾಲ್ಕು ಬೌಂಡ್ರಿ ಹಾಗೂ ನಾಲ್ಕು ಸಿಕ್ಸರ್ ಸಹಿತ ಐವತ್ತು ರನ್ ಹೊಡೆದು ಚೆನ್ನಾಗಿ ಕಾಣ್ತಿರ್ತಾರೆ. ಸೊ ನೂರ ಹನ್ನೆರಡು ಮೀಟರ್ ಸಿಕ್ಸ್ ಕೂಡ ಹಾಕಿದ್ರು ಇವತ್ತು. ಸೊ ಬಾಲನ್ನು ಔಟ್ ಆಫ್ the stadium ಕೂಡ ಕಳಿಸಿದ್ರು. ಇನ್ನೇನು ಮ್ಯಾಕ್ಸ್ವೆಲ್ ಮತ್ತು ಟಿಮ್ ಡೇವಿಡೇ ಚೆನ್ನಾಗಿ ಆಡಿ ಮುಗಿಸ್ತಾರೆ ಅನ್ನೋಷ್ಟರಲ್ಲಿ ಟಿಮ್ ಡೇವಿಡ್ ಅವರ ವಿಕೆಟ್ ಪಡ್ತಾರೆ ರಾಬಾಡ ಅವರು. ಸೊ ಅದಾದ ಬಳಿಕ ಮ್ಯಾಕ್ಸ್ವೆಲ್ ಹಾಗೆಯೇ ಓವನ್ ಇಬ್ಬರು ಕೂಡ ಬೇಗ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಆಸ್ಟ್ರೇಲಿಯಾ ಹೋಪ್ ಸ್ವಲ್ಪ ಹೋಗುತ್ತೆ. ಸೊ ಕೊನೆಗೆ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಆಡೋದಿಲ್ಲ. ಸೊ ಇದರೊಂದಿಗೆ ಬೇಗನೆ ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಅರವತ್ತೈದಕ್ಕೆ ಆಸ್ಟ್ರೇಲಿಯಾ ಆಲ್ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಸೌತ್ ಆಫ್ರಿಕಾಕ್ಕೆ ಭರ್ಜರಿ ಐವತ್ಮೂರು ರನ್ಸ್ಗಳ ಜಯ ಸಾಧಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ನೂರ ಇಪ್ಪತ್ತೈದು ರನ್ಸ್ ಕಲೆ ಹಾಕಿದ ಡೆವಾಲ್ಡ್ ಬ್ರೇವಿಸ್ ಅವ್ರಿಗೆ ಮ್ಯಾನ್ ಆಫ್ the match ಸಿಗತ್ತೆ ಖಂಡಿತವಾಗ್ಲೂ. ಇನ್ನೊಂದು ಟಿ ಟ್ವೆಂಟಿ ಉಳಿದಿದೆ. ಒಂದು ಮ್ಯಾಚ್ ಆಸ್ಟ್ರೇಲಿಯಾ ವಿನ್ ಆಗಿದ್ರೆ, ಇನ್ನೊಂದು ಮ್ಯಾಚ್ ಸೌತ್ ಆಫ್ರಿಕಾ ವಿನ್ ಆಗಿದೆ. ಸೊ ಡಿಸೈಡರ್ ನತ್ತ ಹೋಗಿದೆ ಅಂತಲೇ ಹೇಳ್ಬೋದು. ಈ ಮ್ಯಾಚ್ ಇರೋದು ಹದಿನಾರು ಆಗಸ್ಟ್, ಅಂದರೆ ಶನಿವಾರ ಆಗುತ್ತೆ ಅನ್ಸುತ್ತೆ. ಸೊ ಈ ಮ್ಯಾಚು ಡಿಸೈಡರ್ ಇರೋದು ಶನಿವಾರ, ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಾರೆ. ಸೊ ನೋಡೋಣ ಯಾರು ಈ ಸೀರೀಸನ್ನು ವಿನ್ ಆಗಿ ಗೆಲ್ತಾರೆ ಅಂತ ನೋಡೋಣ. ಇವ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.